ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪ್ರತಿ ಇನ್ವೆಸ್ಟರ್ಗೂ ಕೂಡ ಬೇಕಾಗಿರುವಂತ ಹಾಗೂ ಗೊತ್ತಿರಲೇಬೇಕಾಗಿರುವಂತ ಅಂಡ್ stock market ಜರ್ನಿಯಲ್ಲಿ ಯಾವತ್ತೂ ಮರೆಯಲೇಬಾರದಾಗಿರುವಂತಹ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಖಂಡಿತ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಜೊತೆಗೆ ಪ್ರತಿಯೊಬ್ಬರು ಕೂಡ ಇದನ್ನ ಫಾಲೋ ಕೂಡ ಮಾಡಬೇಕು. ಹಾಗಾದ್ರೆ ಏನು, ಯಾಕೆ ಫಾಲೋ ಮಾಡಬೇಕು, ಹೇಗೆ ಫಾಲೋ ಮಾಡಬೇಕು, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಆ ವಿಷಯ ಏನು ಅಂತ ನೋಡೋದಾದ್ರೆ ಗೆಳೆಯರೆ ನೋಡ್ಬೋದು, ಸೇವ್ ಕ್ಯಾಪಿಟಲ್. ಏನಪ್ಪಾ ಸೇವ್ ಕ್ಯಾಪಿಟಲ್? ಪ್ರತಿಯೊಬ್ಬರು stock market ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಹೇಗೆ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್, ಟ್ರಿಪಲ್ ಅಥವಾ 10x, 20x ಮಾಡಬೇಕು ಅನ್ನೋಂತ ಟಾರ್ಗೆಟ್ ಅನ್ನ ಹಾಕೊಂಡೆ ಇನ್ವೆಸ್ಟ್ ಮಾಡ್ತಿರೋ, ಅದೇ ರೀತಿ ನಿಮ್ಮ ಕ್ಯಾಪಿಟಲ್ ಅನ್ನ, ಅಂದ್ರೆ ನೀವು ಮಾಡುವಂತ ಇನ್ವೆಸ್ಟ್ಮೆಂಟ್ ಅನ್ನ ಉಳಿಸ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನವನ್ನ ಪಡಬೇಕು. ಯಾಕೆ ಅಂತಂದ್ರೆ ನಮ್ಮ ಹತ್ರ ಕ್ಯಾಪಿಟಲ್ ಇದ್ರೆ ನಾವು ಕಳ್ಕೊಂಡಿದ್ದನ್ನ ಮಾರ್ಕೆಟ್ ಅಲ್ಲಿ ಮತ್ತೆ ಗಳಿಸ್ಲಿಕ್ಕೆ ಸಾಧ್ಯ ಅಥವಾ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ನಾವು ನಮ್ಮ ಕ್ಯಾಪಿಟಲ್ ಸೇವ್ ಮಾಡೋ ಕಡೆ ಕೂಡ ಗಮನವನ್ನ ಕೊಡಬೇಕು. ಏನ್ ಕ್ಯಾಪಿಟಲ್? ತುಂಬಾ ಜನರ ಪ್ರಶ್ನೆ ಇರಬಹುದು, ಕ್ಯಾಪಿಟಲ್ ಕ್ಯಾಪಿಟಲ್ ಅಂತ ಹೇಳ್ತಿದ್ರಿ, ಏನ್ ಕ್ಯಾಪಿಟಲ್ ಅಂದ್ರೆ ನಾವು ಇನ್ವೆಸ್ಟ್ ಮಾಡುವಂತ ಅಮೌಂಟ್. ಫಾರ್ ಎಕ್ಸಾಂಪಲ್, ನಾನು 1 ಲಕ್ಷವನ್ನ ಒಂದು ಸ್ಟಾಕ್ ನ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದ್ರೆ ಅದು ನನ್ನ ಕ್ಯಾಪಿಟಲ್. ಆ 1 ಲಕ್ಷವನ್ನ 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ ಬೆಳೆಸುವಂತ ಯೋಚನೆಯನ್ನ ಇಟ್ಕೊಂಡು ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದು ನನ್ನ ಕ್ಯಾಪಿಟಲ್ 1 ಲಕ್ಷ. ಮಾರ್ಕೆಟ್ ಅದನ್ನ 2 ಲಕ್ಷ ಮಾಡಿದ್ರೆ ಅದು ಮಾರ್ಕೆಟ್ ಇಂದ ಬರುವಂತ ಲಾಭ 1 ಲಕ್ಷ. ಸೊ ಈ 1 ಲಕ್ಷ ನನ್ನ ಇನ್ವೆಸ್ಟ್ಮೆಂಟ್ ಏನಿತ್ತು, ಅಸಲು ಅಂತ ಹೇಳ್ಬೋದು ಕನ್ನಡದಲ್ಲಿ, ನನ್ನ ಅಸಲನ್ನ ನಾನು ಉಳಿಸ್ಕೊಳ್ಬೇಕು. ಯಾಕೆಂದ್ರೆ ನನ್ನ ಅಸಲು ಉಳ್ಕೊಂಡ್ರೆ ನಾನೇನಾದ್ರೂ ಮಾರ್ಕೆಟ್ ಅಲ್ಲಿ ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ. ನನ್ನ ಹತ್ರ ಅಸಲೇ ಇಲ್ಲ, ಅಸಲೇ ಝೀರೋ ಆಯ್ತು ಅಂತಂದ್ರೆ ನಾನೇನು ಅರ್ನ್ ಮಾಡಕ್ ಆಗೋದಿಲ್ಲ ಮಾರ್ಕೆಟ್ ಅಲ್ಲಿ. ಹಾಗಾಗಿ ನನ್ನ ಅಸಲನ್ನ ನಾನು ಸೇವ್ ಮಾಡೋ ಕಡೆ ಗಮನ ಕೊಡ್ಬೇಕು. ಅಂದ್ರೆ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡಿ ನನ್ನ ಅಸಲು ಉಳಿಯೋದರ ಜೊತೆಗೆ ನಾನು ಮಾರ್ಕೆಟ್ ಇಂದ ಹಣವನ್ನು ಕೂಡ ಗಳಿಸಬೇಕು. ಅಂತಹ ನಿಟ್ಟಿನಲ್ಲಿ ನಾವು stock market ಅಲ್ಲಿ ಪ್ರಯತ್ನ ಮಾಡಿದಾಗ ಮಾತ್ರ ನಮ್ಮ ಕ್ಯಾಪಿಟಲ್ ಕೂಡ ಸೇವ್ ಆಗುತ್ತೆ, ಜೊತೆಗೆ ನನ್ನ ಕ್ಯಾಪಿಟಲ್ ಅರ್ನ್ ಮಾಡುತ್ತೆ. ಸೊ ಅಂತಹ ದಾರಿಗಳನ್ನ ನಾವು ಹುಡುಕೊಂಡ್ರೆ ಮಾತ್ರ stock market ಅಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ನನ್ನ ಕ್ಯಾಪಿಟಲ್ ಅನ್ನ ಹೇಗೆ ಸೇವ್ ಮಾಡಬೇಕು? ನಾನು ಇನ್ವೆಸ್ಟ್ ಮಾಡಿದ ಹಣ ಮೈನಸ್ ಆಗ್ಲೇಬಾರ್ದಾ ಅಂತಂದ್ರೆ ಖಂಡಿತ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಿದ ಮೇಲೆ ಮೈನಸ್ ಆಗತ್ತೆ, ಆಗಲ್ಲ ಅಂತ ಏನಿಲ್ಲ. ಆದ್ರೆ ನಾವು ನೋಡ್ಕೊಳ್ಬೇಕಾಗಿದ್ದು ಝೀರೋ ಆಗಬಾರದು, ಆ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಝೀರೋ ಆಯ್ತು ಅಂದ್ರೆ ಗಾನ್ ಕೇಸ್. ಬಟ್ ಝೀರೋ ಆಗದ ರೀತಿ ಹೇಗೆ ಇನ್ವೆಸ್ಟ್ ಮಾಡೋದು, ಆ ದಾರಿಯನ್ನ ನಾವು ಹುಡುಕೊಳ್ಬೇಕು. ಫಾರ್ ಎಕ್ಸಾಂಪಲ್, ರಾಕೇಶ್ ಜುಂಜುನ್ವಾಲ ಅವರು ಒಂದು ಮಾತನ್ನ ಹೇಳ್ತಾರೆ, ಎಸ್ಪೆಷಲಿ ರಿಸ್ಕ್ ಬಗ್ಗೆ. ಸೊ ನಾವು ಇನ್ವೆಸ್ಟ್ಮೆಂಟ್ ಅಲ್ಲಿ ಹಣವನ್ನ ಗಳಿಸಬೇಕು, ನಮ್ಮ ಕ್ಯಾಪಿಟಲ್ ನ ಸೇವ್ ಮಾಡ್ಕೊಂಡು ಅಂತಂದ್ರೆ ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು ರಿಸ್ಕ್ ಅನ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಇವರು ಒಂದು ಮಾತು ಹೇಳ್ತಾರೆ ನೋಡ್ಬೋದು, "I am not afraid to make a mistake." ನನಗೆ ತಪ್ಪು ಮಾಡ್ಲಿಕ್ಕೆ ಭಯ ಇಲ್ಲ. "I only want to make one which I can afford." ಅಂದ್ರೆ ನಾನು ಯಾವ ತಪ್ಪನ್ನ ಅರಗಿಸ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಮಾಡ್ಲಿಕ್ಕೆ ನಾನು ಪ್ರಿಫರ್ ಮಾಡ್ತೀನಿ. ಯಾಕೆಂತಂದ್ರೆ So I can live to make another one. ಅಂದ್ರೆ ಇನ್ನೊಂದು ತಪ್ಪನ್ನ ಮಾಡ್ಲಿಕ್ಕೆ ನಾನು ಮಾರ್ಕೆಟ್ ಅಲ್ಲಿ ಇರ್ಬೇಕಲ್ಲ, ಅದಕ್ಕೆ ಅಂತ ಹೇಳ್ತಾರೆ. I am not afraid to make a mistake. I only want to make one which I can afford, so I can live to make another one. ಅಂದ್ರೆ ಮಾರ್ಕೆಟ್ ಅಲ್ಲಿ ಪ್ರತಿಯೊಬ್ಬರು ಕೂಡ ತಪ್ಪು ಮಾಡ್ತಾರೆ, ಮಾಡ್ಲೇಬೇಕು. 100% ರೈಟ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ತಪ್ಪುಗಳು ಸಹಜ. ಆದ್ರೆ ಆ ತಪ್ಪುಗಳು ನಮ್ಮನ್ನ ಬರ್ಬಾದ್ ಮಾಡಬಾರ್ದು. ನಾವು ಇನ್ನೊಂದು ತಪ್ಪನ್ನ ಮಾಡುವಂತ ಎಬಿಲಿಟಿ ನಾವು ಉಳಿಸ್ಕೊಳ್ಬೇಕು ಅಂತಂದ್ರೆ ನಮ್ಮ ರಿಸ್ಕ್ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇನ್ ಕೇಸ್ ಎಲ್ಲ ಒಂದ್ ಕಡೆ ಮಿಸ್ಟೇಕ್ ಆಯ್ತು, ನಮ್ಗೆ ಲಾಭ ಬರ್ಲಿಲ್ಲ, ಲಾಸೇ ಆಗೋಯ್ತು ಅಂದ್ರೂ ಕೂಡ ನಾವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ಬೇಕು. ಸಸ್ಟೈನ್ ಆದಾಗ ಮಾತ್ರ ಇನ್ನೊಂದ್ ಕಡೆಯಿಂದ ಆದ್ರೂ ಕೂಡ ನಾವು ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಆ ತಪ್ಪಿನಿಂದ ಪಾಠ ಕಲಿತು ಮುಂದುವರಿಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಖಂಡಿತ ನಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಮಾರ್ಕೆಟ್ ಬಗ್ಗೆ, ಇನ್ವೆಸ್ಟ್ಮೆಂಟ್ ಬಗ್ಗೆ, ಜೊತೆಗೆ ಒಂದಷ್ಟು ವೆಲ್ತ್ ಕೂಡ ಕ್ರಿಯೇಟ್ ಮಾಡ್ಕೊಳ್ಬಹುದಾಗಿರುತ್ತೆ. ಸೊ ಮೊದಲಿಗೆ ನಾವು ರಿಸ್ಕ್ ಅನ್ನ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಸೊ ರಿಸ್ಕ್ ಬಗ್ಗೆ ನಾವು ನೋಡೋದಾದ್ರೆ ವಾರೆನ್ ಬಫೆಟ್ ಅವರು ಒಂದು ಮಾತು ಹೇಳ್ತಾರೆ, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಮಾತು ಅಂತಾನೆ ಹೇಳ್ಬೋದು. Risk comes from not knowing what you are doing. ನೀವು ಏನ್ ಮಾಡ್ತಿದ್ದೀರಿ ಅಂತಾನೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅದು ಹೆವಿ ರಿಸ್ಕ್ ಅನ್ನ ಹೊಂದಿರುತ್ತೆ. ನಾನು ಯಾವುದೋ ಒಂದು ಸ್ಟಾಕ್ ಬುಜಿಂಗ್ ಅಲ್ಲಿ ಇದೆ ಅಂದ್ರೆ ಭರ್ಜರಿ ಸುದ್ದಿ ಮಾಡ್ತಾ ಇದೆ, ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಅದೇ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಬರ್ತಾ ಇದೆ, ಸ್ಟಾಕ್ ಕೂಡ ಡೈಲಿ ಮೇಲೆ ಹೋಗ್ತಾ ಇದೆ ಅಂತ ಹೋಗಿ ಇನ್ವೆಸ್ಟ್ ಮಾಡೋದು. ಆ ಸ್ಟಾಕ್ ಏನು ಮಾಡುತ್ತೆ ಅಂದ್ರೆ ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ಗೊತ್ತಿಲ್ಲ, ಅದರ ಮ್ಯಾನೇಜ್ಮೆಂಟ್ ಏನು ಅಂತ ಗೊತ್ತಿಲ್ಲ, ಆ ಬಿಸ್ನೆಸ್ ಫ್ಯೂಚರ್ ಇದೆಯಾ ಅಂತ ಗೊತ್ತಿಲ್ಲ. ಏನು ಗೊತ್ತಿಲ್ಲದೆ ನೀವು ಇನ್ವೆಸ್ಟ್ ಮಾಡಿದ್ರಿ ಅಂತಂದ್ರೆ ಅದೇ ರಿಸ್ಕ್. ಯಾಕಂದ್ರೆ ನ್ಯೂಸ್ ಬೇಸ್ಡ್ ರ್ಯಾಲಿ ಬರುತ್ತೆ, ಒಂದ್ ಸ್ವಲ್ಪ ದಿನ ಆದ್ಮೇಲೆ ನ್ಯೂಸ್ ತಣ್ಣಗಾದ್ಮೇಲೆ ಸ್ಟಾಕ್ ಕೆಳಗಡೆ ಹೋಗುತ್ತೆ, ಹಾಗೇನಾಗುತ್ತೆ ನಿಮ್ಗೂ ಕೂಡ ಲಾಸ್ ಆಗುತ್ತೆ. ಹಾಗಾಗಿ ಫಸ್ಟ್ ಯಾವುದೇ ಒಂದು ಕಂಪನಿ ಸುದ್ದಿಯಲ್ಲಿದೆ, ಲೈಮ್ ಲೈಟ್ ಅಲ್ಲಿ ಇದೆ ಅಂತಂದ್ರೆ ನೀವು ಮಾಡ್ಬೇಕಾಗಿರೋದು ಆ ಕಂಪನಿಯ ಮಾಹಿತಿಯನ್ನ ಡಿಗ್ ಔಟ್ ಮಾಡ್ಬೇಕು, ಆ ಕಂಪನಿ ಬಗ್ಗೆ ತಿಳ್ಕೊಳ್ಬೇಕು, ಆ ಕಂಪನಿಯ ಬಿಸ್ನೆಸ್ ಮಾಡೆಲ್ ತಿಳ್ಕೊಳ್ಬೇಕು, ಬಿಸ್ನೆಸ್ ನೆಕ್ಸ್ಟ್ 5 years 10 years ಬೆಳೆಯುವಂತ ಪೊಟೆನ್ಶಿಯಲ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಬೇಕು, ಆ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಓದ್ಬೇಕು, ಕಂಪನಿಯ ಮ್ಯಾನೇಜ್ಮೆಂಟ್ ಈ ಹಿಂದೆ ಏನ್ ಹೇಳಿತ್ತು ಅದನ್ನ ಅಚೀವ್ ಮಾಡಿದ್ಯಾ, ಮುಂದೆ ಏನ್ ಟಾರ್ಗೆಟ್ ಕೊಡ್ತಾ ಇದೆ ಅದನ್ನ ಅಚೀವ್ ಮಾಡಕ್ಕೆ ಸಾಧ್ಯ ಇದೆಯಾ, ಇವೆಲ್ಲವನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿದಾಗ ನಿಮ್ಮ ರಿಸ್ಕ್ 70 to 80% ಕಡಿಮೆ ಆಗುತ್ತೆ. ಯಾಕಂದ್ರೆ ಇಷ್ಟೆಲ್ಲ ಓದಿದಿರಿ ಅಂತಂದ್ರೆ ನಿಮ್ಗೆ ಆ ಕಂಪನಿ ಬಗ್ಗೆ ಗೊತ್ತಾಗ್ಬಿಟ್ಟಿರುತ್ತೆ, ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ ಕ್ಲಾರಿಟಿ ಸಿಕ್ಬಿಟ್ಟಿರುತ್ತೆ. ಆಗ ರಿಸ್ಕ್ 70 to 80% reduce ಆಗುತ್ತೆ. ಬಟ್ ನಿಮ್ಗೆ ಗೊತ್ತೇ ಇಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ಬೈ ಮಾಡಿದ್ರಿ ಅಂತಂದ್ರೆ 100% ಇರುತ್ತೆ ರಿಸ್ಕ್. ನಿಮ್ಮ ಕ್ಯಾಪಿಟಲ್ ಕೂಡ ವೈಪ್ ಔಟ್ ಆಗ್ಬೋದು ಅಥವಾ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಸಿಗ್ಬೋದು, ಎರಡೂ ರೀತಿಯ ಚಾನ್ಸಸ್ ಇರುತ್ತೆ. ಆದರೆ ಒಳ್ಳೆ ರಿಟರ್ನ್ಸ್ ಸಿಗುವಂತ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ, ಲೆಸ್ ದನ್ 1% ಅಂತ ಹೇಳ್ಬೋದು. ಇನ್ನು 99% ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಫಸ್ಟ್ ನೀವು ಏನ್ ಮಾಡ್ತಿದ್ದೀರಿ ಅನ್ನೋದರ ಅರಿವು ನಿಮ್ಗಿರ್ಬೇಕು. ಅದಿದ್ದು ಮಾಡಿದ್ರೆ ಖಂಡಿತ ನಿಮ್ಗೆ ಲಾಸ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ಏನೋ ರಿಸ್ಕ್ ಬಗ್ಗೆ ಇನ್ನೊಂದು, risk is good, not properly managing your risk is a dangerous leap. ಖಂಡಿತ ಮಾರ್ಕೆಟ್ಗೆ ನಾವು ಎಂಟರ್ ಆಗಿದ್ದೀವಿ, ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದೀವಿ ಅಂತಂದ್ರೆ ನಾವ್ ಈಗಾಗಲೇ ರಿಸ್ಕ್ ಅನ್ನ ತಗೊಳ್ತಾ ಇದೀವಿ. ರಿಸ್ಕ್ ಒಳ್ಳೇದೇ, ಯಾಕಂದ್ರೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗೋದು ರಿಸ್ಕ್ ತಕೊಂಡಾಗ್ಲೇ. ಆದ್ರೆ ಆ ರಿಸ್ಕ್ ಅನ್ನ ನಾವು ಪ್ರಾಪರ್ಲಿ ಮ್ಯಾನೇಜ್ ಮಾಡಿಲ್ಲ ಅಂತಂದ್ರೆ ಅದಕ್ಕಿಂತ ಡೇಂಜರಸ್ ಇನ್ನೊಂದಿಲ್ಲ. ಹಾಗಾಗಿ ನಿಮ್ಮ ಕ್ಯಾಪಿಟಲ್ ಸೇವ್ ಆಗ್ಬೇಕು, ಅದರಿಂದ ನೀವು ಹಣವನ್ನ ಗಳಿಸ್ಬೇಕು, ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಖಂಡಿತ ನೀವು ನಿಮ್ಮ ರಿಸ್ಕ್ ಟೇಕಿಂಗ್ ಅಬಿಲಿಟಿ ಏನಿದೆ ಅದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ರಿಸ್ಕ್ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗತ್ತೆ. ಆಗ ಮಾತ್ರ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡಿಕೊಂಡು ಲಾಭವನ್ನ ಜಾಸ್ತಿ ಮಾಡ್ಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನೊಂದು ಕೋಟ್ ಅನ್ನು ನೋಡಿದರೆ ನೋಡ್ಬೋದು, "Successful investing is about managing risk, not avoiding it." ಖಂಡಿತ 100%, 100ಕ್ಕೆ 100% ಸತ್ಯ ಅಂತಾನೆ ಹೇಳ್ಬೋದು ಇದನ್ನ. ಏಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ರಿಸ್ಕ್ ತಗೊಳ್ಳದೇ ಇದ್ರೆ ನಾವು ಒಳ್ಳೆ ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಎಲ್ಲಿ ರಿಸ್ಕ್ ತಗೊಳ್ತಿದೀವಿ, ಯಾಕೆ ತಗೊಳ್ತಿದೀವಿ, ಅಲ್ಲಿ ಪೊಟೆನ್ಷಿಯಲ್ ಇದೆಯಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಲಾಸ್ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ನಿಮ್ಮ ರಿಸ್ಕ್ ಪ್ರೊಫೈಲ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕಂದ್ರೆ ತುಂಬಾ ಈಸಿ ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ನೀವು ಕಳ್ಕೊಳಕ್ ಎಷ್ಟು ರೆಡಿ ಇದ್ದೀರಿ ಅಷ್ಟೇ, ಅದೇ ನಿಮ್ಮ ರಿಸ್ಕ್ ಪ್ರೊಫೈಲ್. ನಿಮ್ಗೆ 10,000 ಹೋದ್ರು ಚಿಂತೆ ಇಲ್ಲ, ನಾನು ಆರಾಮಾಗಿರ್ತೀನಿ ಅಂದ್ರೆ ನಿಮ್ಮ ರಿಸ್ಕ್ 10,000. ನನಗೆ 1 ಲಕ್ಷ ಹೋದ್ರು ಚಿಂತೆ ಇಲ್ಲ, ಆರಾಮಾಗಿರ್ತೀನಿ ಅಂತಂದ್ರೆ ನಿಮ್ಮ ರಿಸ್ಕ್ 1 ಲಕ್ಷ. ಇನ್ನೊಬ್ರು 10 ಲಕ್ಷ ಹೋದ್ರು ಚಿಂತೆ ಇಲ್ಲ, ನನಗೆ ಆರಾಮಾಗಿರ್ತೀನಿ, ನನ್ನ ಪೋರ್ಟ್ಫೋಲಿಯೋ ಕೋಟಿಗಳಲ್ಲಿದೆ ಅಂತಂದ್ರೆ ಅವರ ರಿಸ್ಕ್ 10 ಲಕ್ಷ. ಇದೇ ನಿಮ್ಮ ರಿಸ್ಕ್ ಪ್ರೊಫೈಲ್. ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರಿ ಅಷ್ಟೇ. ಅಂದ್ರೆ ಹೆವಿ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಾಗ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಜೊತೆಗೆ ಯಾರೇ ಆಗ್ಲಿ 100% ಹೆವಿ ರಿಸ್ಕ್ ಇರುವಂತ ಕಡೆನೆ ಇನ್ವೆಸ್ಟ್ಮೆಂಟ್ ಮಾಡೋದು ರೈಟ್ ಡಿಸಿಷನ್ ಅಲ್ಲ. ಬ್ಯಾಲೆನ್ಸ್ಡ್ ಆಗಿರ್ಬೇಕು ಪೋರ್ಟ್ಫೋಲಿಯೋ. ರಿಸ್ಕ್ ಕಡಿಮೆ ಇರುವಂತ ಶೇರ್ಗಳು ಇರಬೇಕು, ರಿಸ್ಕ್ ಅವರೇಜ್ ಇರುವಂತ ಶೇರ್ಗಳು ಇರಬೇಕು, ರಿಸ್ಕ್ ಜಾಸ್ತಿ ಇರುವಂತಹ ಶೇರ್ಗಳು ಕೂಡ ಇರಬೇಕು. ಈ ಹಿಂದೆ ನಾನು ಇದ್ರ ಬಗ್ಗೆ ಈಗಾಗಲೇ ಸಪರೇಟ್ ವಿಡಿಯೋಗಳು ಅವೈಲೇಬಲ್ ಇದೆ ಚಾನಲ್ ಅಲ್ಲಿ, ಹೇಗೆ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ. ಹಾಗೆ ಅಗ್ರೆಸಿವ್ ಆಗಿ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ತೀರಾ ಅಥವಾ ಸೇಫ್ಲಿ ಬಿಲ್ಡ್ ಮಾಡಕ್ಕೆ ಪ್ರಿಫರ್ ಮಾಡ್ತೀರಾ, ನಿಮ್ಮ ಟಾರ್ಗೆಟ್ ಏನು, 5 ವರ್ಷನ, 10 ವರ್ಷನ, 15 ವರ್ಷನ ಅಥವಾ 1 ವರ್ಷನ, 2 ವರ್ಷನ, ಇದ್ರ ಮೇಲೂ ಕೂಡ ನಿಮ್ಮ ರಿಸ್ಕ್ ಪ್ರೊಫೈಲ್ ಡಿಸೈನ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕ್ಯಾಪಿಟಲ್ ಸೇವ್ ಆಗುತ್ತೆ. ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗೆ ನೋಡ್ಬೋದು ಇನ್ನೊಂದು quote, "The cost of preventing mistake is generally much less than the cost of correcting mistake." ನಾವು ತಪ್ಪನ್ನ ಮಾಡೋದನ್ನ ಅವಾಯ್ಡ್ ಮಾಡೋದಕ್ಕೆ ಕಾಸ್ಟ್ ಏನಾಗುತ್ತೆ, ಅದಕ್ಕಿಂತ ಹೆವಿ ಕಾಸ್ಟ್ ನಮ್ಮ ತಪ್ಪನ್ನ ಸರಿಪಡಿಸ್ಕೊಳ್ಳಿಕ್ಕೆ ಆಗುತ್ತೆ. ಹಾಗಾಗಿ ತಪ್ಪನ್ನ ಮಾಡೋದನ್ನೇ ಅವಾಯ್ಡ್ ಮಾಡಿದ್ರೆ ನಮಗೆ ಲಾಸಸ್ ತುಂಬಾನೇ ಕಮ್ಮಿ ಇರುತ್ತೆ. ಹಾಗಾಗಿ ನಾವು ತಪ್ಪನ್ನ ಮಾಡೋದು ಯಾವಾಗ ಅವಾಯ್ಡ್ ಆಗುತ್ತೆ? ವಾರೆನ್ ಬಫೆಟ್ ಅವ್ರು ಹೇಳ್ತಾರಲ್ಲ, "Risk comes from not knowing what you are doing." ನಾನು ಏನ್ ಮಾಡ್ತಿದ್ದೀನಿ ಅನ್ನೋದರ ಅರಿವು ನನ್ಗಿದ್ರೆ ಅಲ್ಲಿ ರಿಸ್ಕ್ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಇನ್ವೆಸ್ಟ್ ಮಾಡುವ ಮುಂಚೆ ಎಲ್ಲಿ ಇನ್ವೆಸ್ಟ್ ಮಾಡ್ತಿದೀವಿ, ಯಾಕೆ ಇನ್ವೆಸ್ಟ್ ಮಾಡ್ತಿದೀವಿ, ಇದನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಕಡೆ ಹೆಚ್ಚಿನ ಗಮನವನ್ನ ಕೊಡಿ, ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನ ಗಳಿಸಬಹುದು. ಆದ್ರೆ ಯಾವಾಗ್ಲೂ ನಾವು ಲಾಭದಲ್ಲೇ ಇರಬೇಕು ಅಂತ ಏನು ತುಂಬಾ ಜನ ಅಂದ್ಕೊಳ್ತಾರೆ, ಅದು ಸಾಧ್ಯ ಇಲ್ಲ ಮಾರ್ಕೆಟ್ ಅಲ್ಲಿ. ಮಾರ್ಕೆಟ್ಗೆ ಒನ್ಸ್ ಎಂಟರ್ ಆದ್ಮೇಲೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಹಲವರ ಪೋರ್ಟ್ಫೋಲಿಯೋ ಇವಾಗ ಬಹುಶಃ 40-50% ನೆಗೆಟಿವ್ ಕೂಡ ಆಗಿರ್ಬೋದು, 20-30% ನೆಗೆಟಿವ್ ಕೂಡ ಆಗಿರ್ಬೋದು, ಆಗುತ್ತೆ. ಹಾಗೆ ಕೆಲವರ ಪೋರ್ಟ್ಫೋಲಿಯೋ ಲಾಭದಲ್ಲಿದ್ದದ್ದು ನಷ್ಟಕ್ಕೆ ಬಂದಿರ್ಬೋದು. ಇನ್ನು 100, 200, 500% ಇದ್ದದ್ದು 100-200%ಗೂ ಕೂಡ ಇಳಿದಿರಬಹುದು ಲಾಭ. ಅದು ಮಾರ್ಕೆಟ್ ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಿಮಗೆ ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ನ ಮೇಲೆ ನಂಬಿಕೆ ಇದ್ರೆ, ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ, ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಇದೆಲ್ಲವೂ ಕೂಡ ಕಾಮನ್ ಆಗಿ ಕಂಡು ಬರುವಂತ ಸಿನಾರಿಯೋ. ಇದೇನು ಹೊಸದಲ್ಲ, ಇವತ್ತಲ್ಲ, ಮಾರ್ಕೆಟ್ ಶುರುವಾದಾಗಿಂದ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇದೆ. ಕೆಲವು ಸಲ ಲಾಸ್, ಕೆಲವು ಸಲ ಲಾಭ, ಕೆಲವು ಸಲ ತುಂಬಾ ಲಾಸ್, ಕೆಲವು ಸಲ ತುಂಬಾ ಲಾಭ, ಈ ರೀತಿ ಎಲ್ಲ ಪ್ಲಸ್ ಅಂಡ್ ಮೈನಸಸ್ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗೆಲ್ರಿಗೂ ಇರಬೇಕಾಗತ್ತೆ. ಇಂಪಾರ್ಟೆಂಟ್ ಈ ವಿಡಿಯೋದ ಥೀಮ್ ಏನಪ್ಪಾ ಅಂತಂದ್ರೆ, ನಿಮ್ಮ ಕ್ಯಾಪಿಟಲ್ ಪ್ರಿಸರ್ವ್ ಮಾಡಿ. ಅಂದ್ರೆ ನೀವು ಏನ್ ಮಾಡ್ತಿದ್ದೀರಿ ಅದರ ಅರಿವು ನಿಮ್ಗಿದ್ರೆ ನಿಮ್ಮ ಕ್ಯಾಪಿಟಲ್ ಸೇಫ್. ಜೊತೆಗೆ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡಿದ್ದೀರಾ, 5 ಇಯರ್ಸ್ ಇಟ್ಕೊಂಡಿದ್ದೀರಾ, 5 ಇಯರ್ಸ್ ವೈಟ್ ಮಾಡಬೇಕು. 5 ಮಂತ್ಸ್ಗೆ ಮಾರ್ಕೆಟ್ ಡೌನ್ ಆಯ್ತು ಅಥವಾ ಪೋರ್ಟ್ಫೋಲಿಯೋ ನೆಗೆಟಿವ್ ಆಯ್ತು ಅಂತ ಎಕ್ಸಿಟ್ ಆದ್ರೆ ಖಂಡಿತ ನೀವು ಇವತ್ತಲ್ಲ ಇನ್ನು 50 ವರ್ಷ ಆದ್ರೂ ಲಾಭವನ್ನು ಮಾಡಕ್ ಸಾಧ್ಯ ಇಲ್ಲ. ಯಾರು ನಷ್ಟವನ್ನು ಡೈಜೆಸ್ಟ್ ಮಾಡ್ಕೊಳ್ತಾರೋ ಅವರು ಮಾತ್ರ ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ. ಬಟ್ ಇನ್ವೆಸ್ಟ್ ಮಾಡೋ ಮುಂಚೆ ನಾನು ಏನ್ ಮಾಡ್ತಿದ್ದೀನಿ, ಯಾಕೆ ಮಾಡ್ತಿದ್ದೀನಿ ಅನ್ನೋದರ ಅರಿವು ನಿಮ್ಗೆಲ್ರಿಗೂ ಇರಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.